Kiccha Sudeep ಅಂದಾಕ್ಷಣ ಮೊದಲು ನೆನಪಾಗೋದೇ ಅದ್ಭುತ ನಟನೆ ಹಾಗೂ ಖಡಕ್ ಮಾತು. ಎಷ್ಟೇ ದೊಡ್ಡ ಕಾಂಟ್ರವರ್ಸಿ ವಿಷಯ ಇರ್ಲಿ, ಅದನ್ನ ಡೈರೆಕ್ಟ್ ಆಗಿ ಫೇಸ್ ಟು ಫೇಸ್ ಮಾತಾಡೋದೇ ಈ ಅಭಿನಯ ಚಕ್ರವರ್ತಿಯ ಸ್ವಭಾವ. ಇತ್ತೀಚೆಗೆ ಅರಬ್ಬರ ರಾಷ್ಟ್ರ ಅಂದ್ರೆ ದುಬೈನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನಟ Kiccha Sudeep ಅವರಿಗೆ Kannada ಭಾಷೆ ಬಗ್ಗೆ ಇರೋ ಅಭಿಮಾನ ಎಂಥದ್ದು ಅಂತ ಲಕ್ಷಾಂತರ ಜನರ ಮುಂದೆನೆ ಅವರು ತೋರಿಸಿದ್ರು. ಆ ಪಾಠ ಹೇಗಿತ್ತು ಅನ್ನೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಪ್ರತಿ ವರ್ಷದಂತೆ ದಕ್ಷಿಣ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ದುಬೈನಲ್ಲಿ ಅದ್ದೂರಿಯಾಗಿ ನಡೀತು. ಮೊದಲ ದಿನನೇ Kannada ಹಾಗೂ ತೆಲುಗು ಚಿತ್ರರಂಗದಲ್ಲಿರೋ ಪ್ರತಿಭೆಗಳನ್ನ ಗುರುತಿಸಿ ಪ್ರಶಸ್ತಿಗಳನ್ನ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿರೋ ಪ್ರಮುಖ ನಟನಟಿಯರ ದಂಡು ಸೇರಿತ್ತು. ಆ ದಂಡಿನ ಕೇಂದ್ರಬಿಂದು ಆಗಿದ್ದೋರು Abhinayachakravarthy ನಟ Kiccha Sudeep. SIIMA ಪ್ರಶಸ್ತಿಯನ್ನ ಪ್ರದಾನ ಮಾಡುವಾಗ ನಟ Kiccha Sudeep ಅವರನ್ನ ವೇದಿಕೆಗೆ ಕರೆಯಲಾಗಿದೆ. ಆ ಸಮಯದಲ್ಲಿ ಹೈದರಾಬಾದ್ ಮೂಲದ ವ್ಯಕ್ತಿ ಕನ್ನಡವನ್ನ Kannada ಎಂದು ತಪ್ಪಾಗಿ ಉಚ್ಚರಿಸಿದ್ದಾರೆ. ಕೂಡಲೇ ಮಧ್ಯಪ್ರವೇಶಿಸಿದ Kiccha Sudeep, ಇದು Kannada ಅಲ್ಲ ರೀ, Kannada ಅಂತ ಹೇಳಿದ್ದಾರೆ. ಮುಂಬೈನವರು ಕನ್ನಡವನ್ನ Kannada ಅಂತ ಹೇಳೋದು ಕೇಳಿದೀನಿ, ಆದ್ರೆ ದಕ್ಷಿಣ ಕನ್ನಡದ ಹೈದರಾಬಾದ್ನವರಾಗಿ ನೀವು Kannada ಅನ್ನೋದು not okay ಅಂತ ವೇದಿಕೆ ಮೇಲೇನೆ ಖಡಕ್ ಆಗಿ ಹೇಳಿದ್ದಾರೆ. ಕೂಡಲೇ ಆ ವ್ಯಕ್ತಿ ಎಚ್ಚೆತ್ಕೊಂಡು ತಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿ Kannada ಅಂತ ಸ್ಪಷ್ಟವಾಗಿ ಉಚ್ಚರಿಸಿದ್ದಾರೆ. ಹೀಗೆ ವೇದಿಕೆ ಮೇಲೆ ನಟ Sudeep Kannada ಪಾಠ ಮಾಡಿರೋ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ನೆಟ್ಟಿಗರು ಈಗ ಈ ವಿಡಿಯೋ ನೋಡಿ ನಟ Kiccha Sudeep ಅವರನ್ನ ಕನ್ನಡದ ಕಂದ ಅಂತೆಲ್ಲ ಹೊಗಳ್ತಿದ್ದಾರೆ. Sudeep ಅವರ Kannada ಪ್ರೇಮಕ್ಕೆ ಕನ್ನಡಿಗರೆಲ್ಲ ಫುಲ್ ಫಿದಾ ಆಗಿ ಹೋಗ್ಬಿಟ್ಟಿದ್ದಾರೆ. ಈ ಹಿಂದೆನೂ Sudeep ಅವರು ಕನ್ನಡದ ವಿಚಾರವಾಗಿ ಮಾತನಾಡಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದ್ರು. Sudeep ಎರಡೆರಡು ಬಾರಿ ಇದೇ ರೀತಿ ಉತ್ತರ ಭಾರತದ ಮಂದಿಗೆ Kannada ಪಾಠ ಮಾಡಿದ್ರು. Sudeep ನಟನೆಯ ವಿಕ್ರಾಂತ್ ರೋಣ ಚಿತ್ರ ಸುದ್ದಿಗೋಷ್ಠಿಯ ವೇದಿಕೆಯಲ್ಲೂ ಇದೇ ಪ್ರಸಂಗ ನಡೆದಿತ್ತು. ಅಂದು ತಮ್ಮ ಜೊತೆಗೆ ಕೂತಿದ್ದೋರು ಮಾತನಾಡ್ತಾ Kannada ಅಂದಿದ್ದನ್ನ ಕೇಳಿ ತಕ್ಷಣವೇ ಅದನ್ನ Sudeep ಸರಿ ಮಾಡಿದ್ರು. ಅವರು ಕ್ಷಮೆ ಕೇಳಿ Kannada ಅಂತ ಮಾತು ಮುಂದುವರಿಸಿದ್ರು. ಹಿಂದಿ ನಿರೂಪಕಿ ಕೂಡ ಕ್ಷಮೆ ಕೇಳಿದ್ರು. ಬಿಡದೆ ಇನ್ಮುಂದೆ ಯಾರು Kannada ಅನ್ಬಾರ್ದು ಅಂತ Sudeep ತಿಳಿ ಹೇಳಿದ್ರು. ಹಿಂದಿ ಬಗ್ಗೆನೂ ಈ ಹಿಂದೆ ನಟ Sudeep ಹಾಗೂ ಬಾಲಿವುಡ್ ನಟ Ajay Devagan ಅವರ ನಡುವೆ ಟ್ವೀಟ್ ವಾರ್ ನಡೆದಿತ್ತು. Kannada ಸೇರಿದ ಹಾಗೆ ದಕ್ಷಿಣದ ಸಿನಿಮಾಗಳು ಪ್ಯಾನ್ ಇಂಡಿಯಾದಲ್ಲಿ ಹಿಟ್ ಆಗ್ತಾ ಇದೆ. ಆದ್ರೆ ಹಿಂದಿ ಸಿನಿಮಾಗಳು ನಮ್ಮ ದಕ್ಷಿಣದಲ್ಲಿ ಹೆಣಗಾಡ್ತಿದ್ದಾವೆ. ಹಿಂದಿ ಸಿನಿಮಾಗಳು ಡಬ್ ಆಗ್ತಿದ್ದು ಹಿಂದಿ ನಮ್ಮ ರಾಷ್ಟ್ರಭಾಷೆಯೇ ಅಲ್ಲ ಅಂತ ಹೇಳಿದ್ರು Sudeep. ಇದಕ್ಕೆ ಉತ್ತರಿಸಿದ್ದ ದೇವ್ಗನ್, ನಿಮ್ಮ ಪ್ರಕಾರ ಹಿಂದಿ ನಮ್ಮ ರಾಷ್ಟ್ರಭಾಷೆ ಅಲ್ಲ ಅನ್ನೋದಾದ್ರೆ ನಿಮ್ಮ ಮಾತೃಭಾಷೆಯ ಸಿನಿಮಾಗಳನ್ನ ಹಿಂದಿಲಿ ಯಾಕೆ ಡಬ್ ಮಾಡ್ತೀರಾ ಅಂತ ಹೇಳಿದ್ರು. ಇದಕ್ಕೆ ಉತ್ತರಿಸಿದ್ದ Sudeep, ನೀವು ಹಿಂದಿಯಲ್ಲಿ ಟ್ವೀಟ್ ಮಾಡಿರೋ ಅಕ್ಷರಗಳು ನನಗರ್ಥ ಆಯ್ತು, ಆದ್ರೆ ನಾನು ಕನ್ನಡದಲ್ಲಿ ಟೈಪ್ ಮಾಡಿದ್ರೆ ನಿಮಗರ್ಥವಾಗ್ತಿತ್ತಾ? ಯಾಕಂದ್ರೆ ನಾವು ಹಿಂದಿ ಕಲ್ತಿದೀವಿ, ಎಲ್ಲ ಭಾಷೆಗಳನ್ನು ಪ್ರೀತಿಸಿ ಗೌರವಿಸ್ತೀವಿ, ನಾವು ಭಾರತಕ್ಕೆ ಸೇರಿದವರಲ್ವೇ ಸರ್ ಅಂತ ಕನ್ನಡದ ಪರ ಧ್ವನಿ ಎತ್ತಿದ್ರು. ಇದಾದ ನಂತರ Ajay Devagan ಕೂಡ ಮೆತ್ತಗಾಗಿದ್ರು.
Sudeep ಅವರ Kannada ಅಭಿಮಾನದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗ್ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.